ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಸರ್, ಹೇಳಿ.
ಸರ್, ಇದು wagonr ಒಂದು ಗಾಡಿ ಕಳಿಸಿದ್ರಲ್ಲ?
ಹೌದು ಸರ್, ಹೌದು, wagonr.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಅದು ಮಾಡಲ್ ಎರಡು ಸಾವಿರದ ಹದಿನಾಲ್ಕು, ಸೆಕೆಂಡ್ ಓನರು.
ಹದಿನಾಲ್ಕು, ಸೆಕೆಂಡ್ ಓನರಾ?
ಹೌದು ಸರ್, ಅದು wagonr L X I ಅಂತ, petrol plus C N G company fitted ಇದೆ ಸರ್ ಅದರಲ್ಲಿ.
Petrol plus?
C N G C N G ಇದೆ, company fitted C N G.
ಹಾಂ.
C N G company fitted ಇದೆ. ಅದು ಎರಡು ಸಾವಿರದ ಇಪ್ಪತ್ತೆರಡರ ತನಕ ರೀಟೆಸ್ಟಿಂಗ್ ಇದೆ ಸರ್. ಅದು ಮೂರು ವರ್ಷಕ್ಕೊಮ್ಮೆ ಟೆಸ್ಟಿಂಗ್ ಮಾಡಿಸ್ಬೇಕು. ಲಾಸ್ಟ್ ಇಯರ್ ಟೆಸ್ಟಿಂಗ್ ಆಗಿತ್ತು.
ಹ್ಞೂ.
ಇಪ್ಪತ್ತೆರಡರ ತನಕ ಇದೆ ಅದು.
ಹ್ಞೂ.
ಪ್ಲಸ್ ಅದು ಮೈಲೇಜ್ ಬಂದುಬಿಟ್ಟು ಒಂದು ಮೂವತ್ತು ಕಿಲೋಮೀಟ್ರ್ ಬರುತ್ತೆ ಸರ್ ಸಿ ಎನ್ ಜಿಲಿ.
ಸಿ ಎನ್ ಜಿ ಮೂವತ್ತು ಕೊಡುತ್ತೆ?
ಹೌದು ಸರ್, ಪಕ್ಕ. ಹಿಂದ್ಗಡೆ ಒಂದು ten litre C N G tank ಇದೆ.
ಪೆಟ್ರೋಲು?
ಪೆಟ್ರೋಲ್ ಒಂದು ಹದಿನೆಂಟರಿಂದ ಇಪ್ಪತ್ತು ಬರುತ್ತೆ ಸರ್.
ಹದಿನೆಂಟು ಇಪ್ಪತ್ತು ಕೊಡುತ್ತೆ.
ಹೌದು, ಎರಡು ರನ್ನಿಂಗ್ ಇದೆ.
ಗಾಡಿದು ಫೀಚರ್ಸ್ ಎಲ್ಲ ಒಳಗಡೆ?
ಸರ್, ಅದು ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ, ಬ್ಯಾಕ್ ಮ್ಯಾನ್ಯಲ್ ಇದೆ.
ಹ್ಞೂ.
ಪವರ್ ಸ್ಟೇರಿಂಗ್ ಇದೆ, ಎ ಸಿ ಇದೆ, ಸೆಂಟ್ರಲ್ ಲಾಕ್ ಇದೆ, ರಿಮೋಟ್ ಇದೆ ಎರಡು.
ಹ್ಞೂ ಎರಡು ರಿಮೋಟ್ ಬರುತ್ತಾ?
ಹೌದು, ಟಿ ವಿ, ರಿವರ್ಸ್ ಕ್ಯಾಮ್ರಾ ಎಲ್ಲ ಹಾಕ್ಸಿದ್ದೀನಿ sir.
Extra fitting?
Extra fitting, back spoiler ಇದೆ ಗಾಡಿಗೆ.
ಬ್ಯಾಕ್ ಸ್ಪಾಯ್ಲರ್ ಬರುತ್ತೆ.
ಹೌದು ಸರ್, ಹೌದು ಹೌದು.
ವೀಲ್ ಕ್ಯಾಪ್ಸಾ ಇದು?
ಹಾಂ, ವೀಲ್ ಕ್ಯಾಪ್ಸ್ ಎಲ್ಲ ಹೊಸದು ಹಾಕ್ಸಿದ್ದೀನಿ ಸರ್ ಅದು.
ಮತ್ತು ಕ್ರೋಮ್ ಹ್ಯಾಂಡ್ಸ್ ಎಲ್ಲ ಹಾಕ್ಸಿದ್ದೀರಾ?
ಹೌದು ಸರ್, ಕ್ರೋಮ್ ಎಲ್ಲ ಹಾಕ್ಸಿದ್ದೀನಿ.
ಡೆಂಟು ಕ್ರಾಚಸ್ ಏನಿಲ್ಲ?
ಇಲ್ಲ ಸರ್, ಗಾಡಿ ತುಂಬ ನೀಟ್ ಇದೆ. ಫ್ರಂಟ್ ಟೈರು ಏಯ್ಟಿ ಪರ್ಸೆಂಟ್ ಇದೆ ಎರಡು.
ಹ್ಞೂ.
ಬ್ಯಾಕ್ ಟೈರ್ಸು ಒಂದು ಫಿಫ್ಟಿ ಪರ್ಸೆಂಟ್ ಟೈರ್ ಇದೆ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಹದಿನಾಲ್ಕು ಸರ್ ಅದು, ಹದಿನಾಲ್ಕು, ಸೆಕೆಂಡ್ ಓನರು.
ಹದಿನಾಲ್ಕು ಹದಿನಾಲ್ಕು, ಸೆಕೆಂಡ್ ಓನರು.
ಹೌದು ಹೌದು ಹೌದು.
ಪೆಟ್ರೋಲ್ ಮತ್ತು ಸಿ ಎನ್ ಜಿನಾ?
Petrol plus C N G ಎರಡು ರನ್ನಿಂಗ್ ಇದೆ.
ಕಂಪ್ನಿ ಫಿಟೆಡಾ, ನೀವು ಮಾಡಿಸಿರೋದು ಇದು?
ಇಲ್ಲ ಸರ್, ಅದು ಕಂಪ್ನಿ ಫಿಟೆಡ್ ಅದು.
ಕಂಪ್ನಿ ಫಿಟೆಡು.
ಹಾಂ.
ಇವಾಗ ಲೊಕೇಶನ್ ಗಾಡಿ ಇರೋದು?
ಸರ್, ಇದು ದಾವಣಗೆರೆ ಸಿಟಿಯಾಗೆ ಇದೆ ಗಾಡಿ.
ದಾವಣಗೆರೆ ಸಿಟಿ.
ಹಾಂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಸೀಲ್ಡ್ ಇಂಜಿನ್ ಸರ್ ಅದು. ಶೋರೂಮ್ ಟ್ರ್ಯಾಕ್ ಎಪ್ಪತ್ತಾರು ಸಾವಿರ ರನ್ನಿಂಗ್ ಆಗಿದೆ. ಲಾಸ್ಟ್ ಈಗ ಒಂದು ಹದಿನೈದು ದಿನ ಆಯ್ತು ಅದು ಇದನ್ನೆಲ್ಲ ಮಾಡಿಸಿದ್ದಾರೆ, ಲೋ ಸಸ್ಪೆನ್ಷನ್ ಲೋಯರ್ ಆರ್ಮ್ ಎಲ್ಲ ಕಂಪ್ನಿಲಿ ಹಾಕ್ಸಿರೋದು ಇದರಲ್ಲಿ ಶೋರೂಮಲ್ಲೇ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಅದು ನಾನು ನಾಲ್ಕು ಇಪ್ಪತ್ತೈದು ಹೇಳ್ತೀನಿ ಸರ್, ನಾಲ್ಕು ನಲ್ವತ್ತೈದು ಹೇಳ್ತಿರೋದು.
ಹ್ಞೂ.
ಒಂದು ಒಳ್ಳೆ ರೇಟ್ ಅಂದರೆ ಒಂದು ಇಪ್ಪತ್ತೈದು ಕೊಡ್ತೀನಿ ಸರ್, ನಾಲ್ಕು ಇಪ್ಪ ಮೂರು ಇಪ್ಪತ್ತೈದು ಕೊಡ್ತೀನಿ.
ಮೂರು ಇಪ್ಪತ್ತೈದಾ?
ಹಾಂ, ಮೂರು ನಲ್ವತ್ತೈದು ಹೇಳ್ತಾ ಇರೋದು ಸರ್, ಒಂದು ಮೂರು ಇಪ್ಪತ್ತೈದಕ್ಕೆ ಬಿಡ್ತೀನಿ ಗಾಡಿನ.
ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಫೈನಲ್ಲು.
ಹೌದು sir, petrol plus C N G ಇದೆ.
ಹ್ಞೂ.
ಸೆಕೆಂಡ್ ಓನರ್, ಹದಿನಾಲ್ಕು ಮಾಡಲು ಸರ್ ಅದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay okay okay.
Thank you.
Okay, thank you.